ಆ ಕಡೆಯಿಂದ ಬನ್ನಿ ಮಾತಾಡಿ, ಅಲ್ಲಿ ಕೇಳಿ. ಮಹೇಂದ್ರ ಮಾತಾಡಿ, ಮಹೇಂದ್ರ ಮಾತಾಡಿ,
ಸರ್ ಸರ್
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಸಂಖ್ಯೆ ಸಾವಿರದ ಏಳ್ನೂರ ನಲವತ್ತನ್ನ ಮಾನ್ಯ ಉಪಮುಖ್ಯಮಂತ್ರಿಯನ್ನ ಕೇಳಕ್ ಬಯಸ್ತೇನೆ.
ಮಾತಾಡಿ ನೀವು.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೆ ರಾಯಬಾಗ್ ತಾಲೂಕ ಬೆಳಗಾಂ ಜಿಲ್ಲೆಯಲ್ಲಿ ಅತಿ ಹೆಚ್ಚಿಗೆ ಕಬ್ಬು ಬೆಳೆಯುವಂತ ಪ್ರದೇಶ. ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಕಬ್ಬು ಬೆಳೆಯುವಂತ ಒಂದು ತಾಲೂಕು. ಇಡೀ ಜಿಲ್ಲೆ ಒಳಗಡೆನೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಬ್ಬ ಬೆಳಿತೀವಿ. ಆದ್ರೆ ಕಳೆದ ಒಂದು ಹತ್ತು ವರ್ಷದೊಳಗೆ ಈ ಒಂದು ರಾಯಬಾಗ್ ತಾಲೂಕ ಪ್ರತಿಶತ ಶೇಕಡ ಎಂಬತ್ತು ಪರ್ಸೆಂಟ್ ನಮ್ಮ ಘಟಪ್ರಭಾ ಒಂದು ನೀರಿನ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಒಂದು ಏರಿಯಾ. ಸುಮಾರು ಈಗ ಹತ್ತು ವರ್ಷದಿಂದ ನಮ್ಮ ಘಟಪ್ರಭಾ ನೀ ಡ್ಯಾಮ್ನಿಂದ ನಮಗೆ ನೀರು ಕೊಡ್ತೋ ಕೊಡ ಅಂತದ್ದು ಇವತ್ತು ಘಟಪ್ರಭಾಕ್ಕೆ ಸಂಬಂಧಪಟ್ಟಂಗ ರಾಯಬಾಗ್ ತಾಲೂಕ್ ಬರತ್ತ, ಚಿಕ್ಕೋಡಿ ಬರತ್ತ, ಗೋಕಾಕ್ ಬರತ್ತ. ಇನ್ನು ಉಳ್ಕಾದ ಬಾಗಲಕೋಟೆ ಆ ಕಡೆ ಈ ಕಡೆ ಹೋಗತ್ತ, ಅದು ನಮಗ ಬೇಡ. ಇವತ್ತು ತಾವ ಹತ್ತು ವರ್ಷದಲ್ಲೇ ಆ ನಮ್ಮ ಒಂದು ತಾಲೂಕಿಗೆ ನೀರು ಕೊಡುವಂತದ್ದು ಇವತ್ತು ಬೆಳಿಗ್ಗೆ ಅಂತ ಹೇಳಿ ಅವತ್ತು ಇವತ್ತು ನೀರು ಕೊಡ್ತಾ ಇಲ್ಲ ಡ್ಯಾಮ್ನಿಂದ. ಇವತ್ತ ಒಂದು ವರ್ಷಕ್ಕೆ ಅವರ ನಾಲ್ಕು ಸರ ಅಂತ ಹೇಳಿ ಒಂದೇನು ಹತ್ತತ್ತು ದಿವಸ ಅಂತ ಹೇಳಿ ಒಂದು ನಾಲ್ಕು ಸರ ಮಾಡಿದಾರು. ಒಂದು ವರ್ಷಕ್ಕೆ ನಲವತ್ತು ದಿವಸ ಮಾತ್ರ ನಮ್ಮ ತಾಲೂಕಿಗೆ ನೀರು ಕೊಡುವಂತದ್ದು ಮಾಡತ್ತಾರ. ಐವತ್ತ ಎರಡು ಟಿ ಎಂ ಸಿ ಇರುವಂತ ಡ್ಯಾಮ್ ನಮಗ ಒಂದು ವರ್ಷಕ್ಕೆ ಎಷ್ಟು ಬರುತ್ತಪ್ಪ ಅಂತಂದ್ರೆ ಬರೇ ಎರಡು ಟಿ ಎಂ ಸಿ ನೀರು ಕೊಡುವಂತದ್ದು ಮಾಡತ್ತಾರ.
ಅದಕ್ಕೆ ಪ್ರಶ್ನೆ ಕೇಳಿ.
ಅದಕ್ಕೆ ದಯವಿಟ್ಟು ಸರ್, ಆ ನೀರಿನ ಹಂಚಿಕೆ ವಿಚಾರ ಒಳಗ ಏನೋ ಒಂದು ತಾರತಮ್ಯ ಆಗತೈತಿ. ಇವತ್ತು ನಾವು ಎಂಬತ್ತು ಪರ್ಸೆಂಟ್ ಒಂದು ಲಕ್ಷ ಇಪ್ಪತ್ತು ಸಾವಿರ ನಾವು ಎಕರೆ ಕಬ್ಬು ಬೆಳೆಯುವಂತ ನಮ್ದು ಏರಿಯಾ ಇವತ್ತು ರೈತರು ಬಹಳಷ್ಟು ತೊಂದರೆದಾಗದಾರ.
ಅಲ್ಲ, ಈಗ ಏನಾಗ್ಬೇಕು ಕೇಳಿ ನೀವು, ಏನ್ ಪ್ರಶ್ನೆ ನಿಮ್ದು?
ಅದಕ್ಕೆ ದಯವಿಟ್ಟು ಆ ನೀರು ಏನ ನಮಗ ಆ ಡ್ಯಾಮ್ನಿಂದ ನೀರ ಕೊಡುವಂತದ್ದು ಏನು ತಾರತಮ್ಯ ಆಗತೈತಲ್ಲ, ಅದನ್ನ ದಯವಿಟ್ಟು ಸಚಿವರ ಅದನ್ನ ಬಗೆಹರಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿ ಮಾಡ್ಕೋತೀನಿ.
ಹಾ, ಓಕೆ, ಸರಿ, ಅಲ್ಲಿಗೆ ಬನ್ನಿಪ್ಪ ಮಂತ್ರಿಗಳೇ.
ಅಧ್ಯಕ್ಷರೇ, ತಮ್ಮಣ್ಣವರು ಕೇಳ್ತಾರಂತ ನಾನು ತಪ್ಪು ಅಂತ ನಾನು ಹೇಳುದಿಲ್ಲ. ಬಟ್ ನಾವು ಈಗಾಗಲೇ ಮೂರು ಲಿಫ್ಟ್ ಅಲ್ಲಿ ಈಗಾಗಲೇ ಮಾಡಿದ್ದೀವಿ, ಟೆಂಡರ್ ಕರೆದಿದ್ದೀವಿ, ರೆಡಿಯಾಗಿದೆ. ಇನ್ನೊಂದು lift irrigation scheme G L P C ಅರವತ್ತ್ ಮೂರರಿಂದ ನೂರ ಮೂರು ಕಿಲೋ ಮೂರಕ್ಕೆ ಆಗ್ಬೇಕು ಅಂತೇಳಿ ಅವರು ಪ್ರಸ್ತಾವನೆ ಇದೆ. ಇದು ಈಗಾಗಲೇ ಒಂದು ಘಟಪ್ರಭಾ ನೂರ ಒಂಬತ್ತು ಲೆಫ್ಟ್ ಬ್ಯಾಂಕ್ ಕ್ಯಾನಲ್ ಬಗ್ಗೆ ಏನ್ ಅವ್ರೇನ್ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ, ಇದು ಬಹಳ ತಾರತಮ್ಯ ಏನಿದೆ ಅದನ್ನ ಒಂದಿನ ಆಫೀಸರ್ಸ್ಗಳ ಕರೆಸ್ತೀನಿ. ನೀವು ನಾಳೆನೋ ನಾಡಿದ್ದ ಮೀಟಿಂಗ್ ಕರೆದಿದ್ದಲ್ಲ ನಿಮ್ದು,
ಮಾತಾಡ್ ಕೂತ್ಕೊಳ್ಬೇಕು.
ಇವತ್ತ ಗುರುವಾರ ಗುರುವಾರ ನಾನು ಆಫೀಸರ್ಸ್ ಕುಂಡ್ರಿಸ್ಕೊಂಡು ಏನಾರು ಇದ್ರೆ, ಅನ್ಯಾಯ ಆಗಿದ್ರೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡೋಣ. ಯಾರ್ಯಾರಿಗೆ ಏನೇನಾಗ್ಬೇಕು ಅದನ್ನ ಮಾಡೋಣ. ಖಂಡಿತ ನಾನು ನಿಮ್ಗೊಂದು ಸಪರೇಟ್ ಮೀಟಿಂಗ್ ಕೊಡ್ತೀನಿ, ಅದನ್ನ ಕೂತ್ಕೊಂಡು ಮಾತಾಡೋಣ.
ಸರ್, ಓಕೆ, ಧನ್ಯವಾದಗಳು ಸರ್. ಇನ್ನೊಂದು, ತಾವು ಯಾತ ನೀರಾವರಿ ಬಗ್ಗೆ ತಾವು ಹೇಳಿದ್ರಿ. ಈಗ ಈ ಯಾತ ನೀರಾವರಿ ರಾಯಬಾಗ್ ತಾಲೂಕು ಸಂಬಂಧಪಟ್ಟ ಯಾತ ನೀರಾವರಿ ಅಲ್ಲ. ಇವು ಇವು ಬಾಗಲಕೋಟೆಗೆ ಸಂಬಂಧಪಟ್ಟಂಗ, ರಬಕವಿ ಬನ್ನಟ್ಟಿಗೆ ಸಂಬಂಧಪಟ್ಟಂಗ ಇರುವಂತ.
ಹಾಗೆ ಇಪ್ಪತ್ತಲ್ಲಿ ಗುರುವಾರ ಮೀಟಿಂಗ್ ಕರೆದಿದ್ದಾರೆ, ಎಲ್ಲ ದಾಖಲೆ ಸಮೇತ ಹೋಗಿ ಅಲ್ಲಿ.
Okay okay okay.
Doctor Shailendra ಬೆಳೆದಾನೆ.